ಇಲ್ಲಿ ಮಹಿಳೆಯರಿಂದನೇ ಏನೋ ಘಟನೆ ನಡೆದೈತೆ ಅಷ್ಟೇ. ಅದು ಯಾಕಂದ್ರೆ ನನಗೆ ಸ್ಪಷ್ಟವಾಗಿ ನಾನೇನು ಹೇಳೋಕ್ಕಾಗಲ್ಲ.
ಹ್ಞೂ
ಇದು ಬಂದು ಇತ್ತೀಚಿಂದು ಕಣ, ಇತ್ತೀಚಿಂದು ಅಂದರೆ ಈ ಕಲ್ಲು ಆಧಾರದ ಮೇಲೆ ಹೇಳ್ಬೋದು.
ಹ್ಞೂ ಹ್ಞೂ.
ಇವ್ರು ಯಾರು ಕಣ ನನಗೆ ಹೇಳೋಕ್ಕೂ ಬರಲ್ಲ. ಅದು ಎರಡು ಐತೆ
ಅದಕ್ಕೆ ಹಾಗೆ ಒಂದು ಫೋಟೋ ವಿಡಿಯೋ ಮಾಡ್ಕೊತೀವಿ.
ನೋಡಿ. ಇದು ಅಷ್ಟೇ, ಇಲ್ಲಿ
ಸಖತ್ತಾಗಿ ಕಾಣ್ತಿದೆ ಮಧು.
ಎಲ್ಲನ ಇದಿರ್ಬೇಕು ಅಂದರೆ ಇದು ಸೂರ್ಯ, ಇದು ಚಂದ್ರ. ಮತ್ತು ಇವರು ಈ ಕಡೆ ಬಂದು ಲಿಂಗಕ್ಕೆ ಪೂಜೆ ಮಾಡ್ತಾವ್ರೆ ಎಲ್ಲ ಮಹಿಳೆಯರೇನೆ. ಇಲ್ಲಿ ಲಿಂಗ, ಇದು ನಂದಿ, ಇವರು 4 ಜನ.
ಹ್ಞೂ
ಮತ್ತು ಇಲ್ಲೂ ಅಷ್ಟೇ, ಇಲ್ಲಿ ಯಾರಿಗೋ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲೊಬ್ರು ಇದ್ದಾರೆ, ಇಲ್ಲೊಬ್ರು ಇದ್ದಾರೆ, ಎಲ್ಲ ಲೇಡೀಸೇನೆ. ಇವರು ಮಹಿಳಾ ಹೋರಾಟಗಾರರು ಇರ್ಬೋದು ಅಥವಾ ಸೈನಿಕರು ಇರ್ಬೋದು. ಇವರು 3 ಜನ, ಒಬ್ಬರು ಬರ್ಜಿ ಹಿಡ್ಕೊಂಡವ್ರೆ.
ಹ್ಞೂ
ಮತ್ತು ಇಲ್ಲಿ ಕುದುರೆ ಮೇಲೂ ಮಹಿಳೆನೇ ಇರೋದು. ಮತ್ತು ಕೆಳಗಡೆ ಒಬ್ರನ್ನ ಕುದುರೆ ಕಾಲು ಕೆಳಗಡೆ ಒಬ್ರನ್ನ ಹಾಕೊಂಡಿದ್ದಾರೆ.
ಹ್ಞೂ
ವೀರಾವೇಶದಿಂದ ಇಬ್ಬರು ಎರಡು ಕಡೆಯಿಂದ ವೀರಾವೇಶದಿಂದ ಹೋರಾಡ್ತಾವ್ರೆ. ಯಾವ ಉದ್ದೇಶಕ್ಕೆ ಹೋರಾಡ್ತಾವ್ರೆ ಅಂತ ನಮಗೂ ಗೊತ್ತಿಲ್ಲ. ತಿಳ್ಕೊಬೇಕು, ಇತಿಹಾಸ ತಿಳ್ಕೊಬೇಕು. ಮತ್ತು ಈ ಕಲ್ಲಲ್ಲಿರೋದು ಆಲ್ಮೋಸ್ಟ್ ಎಲ್ಲ ಇಲ್ಲಿ ಏನಿದಾವೆ ಈ ಚಿತ್ರಗಳು ಕಾಣಿಸ್ತಾ ಇದ್ದಾವೆ, ಈ ಶಿಲ್ಪಗಳು ಇರೋವೆಲ್ಲವೂ ಎಲ್ಲ ಮಹಿಳೆಯರ್ದೇನೆ.
ಹ್ಞೂ.
ಮಹಿಳೆಯರೇ ಹೋರಾಟ ಮಾಡ್ಯಾರ, ಒಬ್ಬರು ಪುರುಷರು ಒಬ್ರದ್ದು ಚಿತ್ರ ಇಲ್ಲ ಇಲ್ಲಿ. ಇದು ಇದರಲ್ಲೂ ಅಷ್ಟೇ, ಇದರಲ್ಲೂ ಹೆಚ್ಚು ಕಮ್ಮಿ ಮಹಿಳೆಯರು ಜಾಸ್ತಿ ಕಾಣಿಸ್ತಾ ಇದ್ದಾರೆ.
ಹೌದು,
ಕೆಳಗಡೆ ಅಷ್ಟು ಅಸ್ಪಷ್ಟವಾಗೈತೆ.
ಎಲ್ಲ ಹಾಳಾಗೋಯ್ತು ಅದನ್ನು.
ಅಂದರೆ ಇತ್ತೀಚೆಗೆ ಎಷ್ಟೇ ಒಂದು 12-13 ಶತಮಾನದಿಂದ ಆ ಆಜುಬಾಜು 13-14 ಶತಮಾನದಾಗ ಆಗಿರಬಹುದು ನನ್ನ ಪ್ರಕಾರ.
ಹ್ಞೂ ಹ್ಞೂ.
ನಾನೇನಂತ ಇತಿಹಾಸಕಾರ ಅಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ.
ಪರವಾಗಿಲ್ಲ, ಒಳ್ಳೆ ಮಾಹಿತಿ ನೀಡಿದ್ರೆ ತುಂಬ ಧನ್ಯವಾದಗಳು ನಿಮಗೆ.
ಆ ಕಡೆ ಸೂರ್ಯ ನೋಡು, ಆ ಕಡೆ ಕಲ್ಲಿನ ಬಲಭಾಗಕ್ಕೆ ಕಲ್ಲು ಸೂರ್ಯ, ಇದು ಚಂದ್ರ.
ಹಾಂ, ಹೌದೌದು ಹೌದು, ಎಷ್ಟು ನೀಟಾಗಿ. ಹಾಂ ಹಾಂ. ಹ್ಞೂ
ಅಂದರೆ ಸೂರ್ಯಾರ್ಕ, ಅಂದರೆ ಸೂರ್ಯ ಚಂದ್ರ ಇಬ್ರು ಇದ್ದಾರೆ ಅಂತ ಇದು ತೋರಿಸ್ಕೊಡ್ತಾ ಐತೆ.
ಹ್ಞೂ.
ಬಟ್ ಯಾವುದೇ ಲಿಪಿಗಳಿಲ್ಲ ಇದ್ರಾಗೆ.
ಹೌದು, ವಿದ್ಯಾಶಂಕರ ದೇವಾಲಯ.
ಕಲ್ಲು ಅಂದರೆ ನೋಡಿ, ಇಲ್ಲಿ 5 ಎಡೆದೈತೆ, 7 ಎಡೆದೈತೆ ಆ ಕಡೆದು.
ಹ್ಞೂ
ಇಲ್ಲಿ ನೋಡಿ, 1 2 3 4 5 6 7, 7 ಎಡೆ ಸರ್ಪ ಐತೆ ಇದು.
ಹ್ಞೂ ಹ್ಞೂ
ಇದು ಒಂದು. ಇಲ್ಲಿ ಯಾವುದೋ ಮಹಿಳೆಯ ಇದೇನು ಅದು ಕಲ್ಲದು ನೋಡಿ. ಇಲ್ಲಿ ಒಬ್ರು ಈ ನಾಗಕನ್ನಿಕೆ ಅಂತ ಅಂತೀವಲ್ಲ ಆ ಥರ ನೋಡಿ.
ಹ್ಞೂ
ಕೆಳಗಡೆ ಎಲ್ಲ ಕೆಳಭಾಗದ ಹೊಟ್ಟೆ ಭಾಗದ್ದೆಲ್ಲ ಇದು ಹಾವಿಂದು,
ಹ್ಞೂ.
ಇದು ಎದೆಯಿಂದ ಮೇಲ್ಗಡೆಗೆ ಅಂದರೆ ರುಂಡ ಮುಂಡ ಕೈಕಾಲು ಅಂತೀವಲ್ಲ ಆ ಥರ. ಮುಂಡ ಮಾತ್ರ ಅದು ಮನುಷ್ಯನ ಥರ ಐತೆ, ಕೆಳಗಡೆದು ಹಾವಿಂದು.
ಇಲ್ಲಿ ಎರಡು ಆಗೋಯ್ತೆ, ಇಲ್ಲೆರಡು, ಎಲ್ಲ ಎರಡೆರಡೆ ಆಲ್ಮೋಸ್ಟ್ ಜಾಸ್ತಿ ಇರೋದು ಎರಡೆರಡೇ.
ಹ್ಞೂ
ನೋಡಿ ಅಲ್ಲೊಂದು ಯಾವುದೋ ಒಂದು ಮಹಿಳಾ ಮೂರ್ತಿನೇ ಅದು, ಅದು ಅಷ್ಟೇ ಆವಿಂದನೇ.
ಹ್ಞೂ ಹ್ಞೂ ಹೌದೌದು, ನಾಗಕನ್ಯೆ.
ಹ್ಞೂ ಹ್ಞೂ ನೋಡಿ ಇಲ್ಲಿ ಮೂರೆಡೆ ಸರ್ಪ ಇದ್ದಂಗೆ ಐತಪ್ಪ ಇದು. 1 2 3, ಮೂರೆಡೆ ಸರ್ಪ ಮತ್ತು ಆ ಕಡೆ ಈ ಕಡೆ ಎರಡು ಇದ್ದಾವೆ.
ಹ್ಞೂ ಹ್ಞೂ
ಮತ್ತು ಇದು ಕಲ್ಪನೆನೋ ಈ ಸರ್ಪಗಳಿದ್ದಿದ್ದು 5 ಎಡೆ 7 ಎಡೆ ಕಲ್ಪನೆನೋ ವಾಸ್ತವನೋ ನಮಗಂತೂ ಗೊತ್ತಿಲ್ಲ. ನೋಡಿರ್ಬೋದು, ಆಲ್ಮೋಸ್ಟ್ ಕಲ್ಪನೆ ಆಗಿರೋಕ್ಕೆ ಸಾಧ್ಯ ಅಲ್ಲ ಅನ್ಕೋತೀನಿ.
ಹ್ಞೂ ಹ್ಞೂ
ನೋಡಿರೋ ಅಷ್ಟೊತ್ತಿಗೆ ಅವರು ಆ ರೂಪ ಕೊಟ್ಟಿರಬಹುದು.
ಅದೇ ಅದೇ.
ನೋಡಿ ಇಲ್ಲೂ ಐತೆ, ಇಲ್ಲೂ ಎರಡಿದ್ದಾವೆ. ಇಲ್ಲಿ ಮೂರೆಡೆ ಸರ್ಪ ಅನಿಸುತ್ತೆ ಇದು. 3 5 ಸರಿಯಾಗಿ ಕಾಣಲ್ಲ. 1 2 3 4 5 6 7, 7 ಎಡೆ ಸರ್ಪಗಳು ಎರಡಿದ್ದಾವೆ.
ಹ್ಞೂ ಹ್ಞೂ
ಎರಡು ಕಲ್ಲದು ತೆಗಿಲ್ಲ.
ಹಾಂ, ಇಲ್ಲ ಇಲ್ಲ.
7 ಎಡೆ ಸರ್ಪಗಳು ಎರಡದು.